Hi, hello guys, welcome back to my channel. ಇವತ್ತು ನನ್ನ ಲಾಗ್ನ, ನಾನು ಡೈಲಿ ಲಾಗ್ನ ನಾನು ಶಾಪಲ್ಲೇ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಶಾಪಲ್ಲೇ ಮಾಡ್ತೀನಿ ಡೈಲಿ ಲಾಗ್ನ. ಏನಕ್ಕೆ ಅಂತ ಅಂದರೆ, ನಾವು ಬೆಳಗ್ಗೆನೇ ಶಾಪಿಗೆ ಬಂದುಬಿಡ್ತೀವಿ. ಅಂದರೆ ನಮ್ಮ ಕೆಲಸ ಎಲ್ಲ ಮುಗಿಸಿ ಬೇಗ ಶಾಪಿಗೆ ಬಂದುಬಿಡ್ತೀನಿ. ಹಾಗಾಗಿ ನಾನು ಶಾಪಲ್ಲೇ ಲಾಗ್ ಮಾಡ್ತೀನಿ, ಮನೆಗೆ ಹೋಗೋಕ್ಕೆ ಆಗಲ್ಲ. ಅಂದರೆ ಆಫ್ಟರ್ನೂನ್ ಹೋಗ್ತೀನಿ ಅಷ್ಟೇ. ಇವತ್ತು ನಾನು ಏನಿದೆ, ಹೇಗೆ ಶಾಪಲ್ಲಿರುತ್ತೆ ಮತ್ತು ನಾನು ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲನೂ ನಿಮಗೆ ಡೈಲಿ ಲಾಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನಮ್ಮ ದೇವ್ರುಗಳೆಲ್ಲ ತುಂಬ ಚೆನ್ನಾಗಿ ಮಿಂಚುತ್ತಾ ಇದ್ದಾವೆ. ಎಲ್ಲದಕ್ಕೂ ಪೂಜೆ ಎಲ್ಲ ಮಾಡಿ ಹೂವೆಲ್ಲ ಮಡಿಸಿ ಅಲಂಕಾರ ಮಾಡಿದ್ದೀವಿ. ಏನಿದು ಪ್ಲೇನ್ ಗ್ಲಾಸ್ ಅಂತ ನೋಡ್ತಾ ಇದ್ದೀರಾ? ಇವತ್ತು ಡಿಸ್ಪ್ಲೇ ಚೇಂಜ್ ಮಾಡಲಿಕ್ಕೆ ಅಂದ್ಬಿಟ್ಟು ನಮ್ಮ ಜುಬೇರ್ ಸಾಹೇಬ್ರು ಬಂದಿದ್ದಾರೆ. ಹಾಗಾಗಿ ಗ್ಲಾಸಲ್ಲೆಲ್ಲ ಫುಲ್ ಎಲ್ಲ ತೆಗೆದುಬಿಟ್ಟು ಹೊಸದಾಗಿ ಬೇರೆ ಹಾಕ್ತಿದ್ದಾನೆ. ಹಾಗಾಗಿ ಈ ಥರ ಪ್ಲೇನ್ ಆಗಿದೆ ನೋಡಿ. ನಮ್ಮ ಜುಬೇರ್ ಎಲ್ಲ ಡಿಸ್ಪ್ಲೇ ಎಲ್ಲ ಹಾಕಲಿಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾನೆ. ಜುಬೇರ್, ಏನೇನು ಹಾಕ್ತಿದ್ಯಾ ಡಿಸ್ಪ್ಲೇಗೆ?
ಶರ್ಟು, ಕಾರ್ಗೋ ಪ್ಯಾಂಟು, ಹೊಸ ಪ್ರೀಮಿಯಂ ಕ್ಲಾತಲ್ಲಿ ಬಂದಿತ್ತಲ್ಲ, ಅದು ಹಾಕ್ತಾ ಇದ್ದೀನಿ. ಆಮೇಲೆ ಬೇರೆ ಕಾಲರ್ ಟಿ ಶರ್ಟ್ಗಳವೆ.
ಹಾಯ್ ಮಾಡು ನಮ್ಮ ವ್ಯೂವರ್ಸ್ಗೆ. ಡಿಸ್ಪ್ಲೇ ಎಲ್ಲ ಆಲ್ಮೋಸ್ಟ್ ರೆಡಿ ಆಯಿತು. ಅಂದರೆ ನಾವು ಯಾವುದ್ಯಾವುದು ಹೊಸದನ್ನು, ಹೊಸ ಐಟಮ್ಸ್ಗಳು ಬರುತ್ತೆ, ಅದನ್ನೆಲ್ಲ ಡಿಸ್ಪ್ಲೇಗೆ ಹಾಕೊತೀವಿ. ಅಂದರೆ ಶರ್ಟ್ ಇರ್ಬೋದು, ಟೀ ಶರ್ಟ್ಸ್ ಇರ್ಬೋದು, ಈ ಥರ ಕಾರ್ಗೋ ಪ್ಯಾಂಟ್ ಕೂಡ ಹಾಕಿದ್ದಾನೆ. ಈ ಥರ ಎಲ್ಲ ಡಿಸ್ಪ್ಲೇ ಹಾಕೊತೀವಿ. ಡ್ರೆಸ್ಸಿಗೆಲ್ಲ ಹಾಕಿದ್ದಾಯ್ತು. ಇವಾಗ ಗೊಂಬೆಗಳಿಗೆಲ್ಲ ಚೇಂಜ್ ಮಾಡಬೇಕು. ಅಂದರೆ ಗೊಂಬೆಗೂ ಕೂಡ ಡ್ರೆಸ್ ಚೇಂಜ್ ಮಾಡಿ ಬೇರೆ ಹೊಸದೇನು ಬಂದಿರುತ್ತೆ ಅದನ್ನು ಹಾಕಬೇಕು. ಹಾಗೆ ಅಂಗಡಿಲೆಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು. ಅಂದರೆ ವರಮಹಾಲಕ್ಷ್ಮಿಗೆ ನಿಮ್ಗೆ ಗೊತ್ತಿರೋ ಪ್ರಕಾರ ಎಲ್ಲ ಕಡೆ ಆಲ್ರೆಡಿ ಕ್ರೌಡ್ ಆಗಿದೆ. ಸೀರೆ ಎಲ್ಲ ನಾವೇ ಸೇಲ್ ಮಾಡ್ತಿರೋದ್ರಿಂದ ಸ್ಯಾರೀಸ್ ಎಲ್ಲ ನಾನು ತೊಗೊಂಡಿದ್ದೀನಿ ಆಲ್ರೆಡಿ. ಬಟ್ ನಮಗೆ ಡೆಕೋರೇಷನ್ಗೆಲ್ಲ ಐಟಮ್ ಬೇಕಿತ್ತು, ಅದನ್ನು ತೊಗೊಳ್ಳೋಣ ಅಂತ ಹೋದೆ. ಆದರೂ ಫುಲ್ಲು ಕ್ರೌಡ್ ಇತ್ತು. ಇದೆಲ್ಲ ಫ್ಲವರ್, ಅಂದರೆ ಪ್ಲಾಸ್ಟಿಕ್ ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ನೋಡ್ತಾ ಇದ್ದೆ, ಏನೇನು ಬೇಕಾಗುತ್ತೆ, ಏನೇನು ಬೇಡ ಅದೆಲ್ಲ ನೋಡ್ತಿದ್ದೆ. ಜೊತೇಲಿ ಮುನ್ನಿನೂ ಕೂಡ ಕರ್ಕೊಂಡೋಗಿದ್ದೆ. ಅವಳು ಕೂಡ ಸೆಲೆಕ್ಷನ್ ಮಾಡ್ತಾಯಿದ್ಲು. ಆದರೆ ಇನ್ನೂ ಸ್ವಲ್ಪ ತೊಗೊಂಬರ್ಬೇಕು. ಈಗ ಸ್ವಲ್ಪ ಮಾತ್ರ ತೊಗೊಂಡಿದ್ದೀವಿ. ಅಂದರೆ ನನಗೂ ಸ್ವಲ್ಪ ಅರ್ಜೆಂಟ್ ಕೆಲಸಗಳಿತ್ತು. ಅವಳು ಹೋಗಲೇಬೇಕು ಮಮ್ಮ ಅಂತ ಹಠ ಮಾಡ್ತಿದ್ಲು. ಹಾಗಾಗಿ ಕರ್ಕೊಂಡೋಗಿ ಏನೇನು ಬೇಕು ಅಂತ ಹೇಳಿ ಸ್ವಲ್ಪ ತೊಗೊಂಬಂದ್ವಿ. ತುಂಬ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮೈಸೂರಲ್ಲಿ ಮನಾಸ್ ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿರುವಂತಹ ಪ್ಲಾಸ್ಟಿಕ್ ಡೆಕೋರೇಷನ್ ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿರೋ ಸಿಗುತ್ತೆ. ನಿಮಗೂ ಕೂಡ ಏನಾದರೂ ಬೇಕಾದರೆ ಹೋಗಿ ತೊಗೊಬೋದು ನೀವು. ಡೆಕೋರೇಷನ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಥರ ಫ್ಲವರ್ಸ್ ಇರ್ಬೋದು ಅಥವಾ ವಾಸ್ ಇರ್ಬೋದು, ಎಲ್ಲ ರೀತಿ ಡೆಕೋರೇಷನ್ ಐಟಮ್ ಕೂಡ ಇದೆ. ನೀವು ವಾಲ್ಗೆ ಡೆಕೋರೇಷನ್ ಮಾಡಲಿಕ್ಕೆ ಕೂಡ ತುಂಬ ಚೆನ್ನಾಗಿರೋದು ಎಲ್ಲ ಐಟಮ್ಗಳು ಸಿಗುತ್ತೆ ಇಲ್ಲಿ. ಹಾಗೆ ಹಣ್ಣುಗಳು ತೊಗೊಂಡು ಆನ್ the way ಬರ್ತಿರ್ಬೇಕಾದ್ರೆ ಮೊಡಕೆಗಳನ್ನ ನೋಡಿದೆ, ನನಗಿಷ್ಟ ಆಯಿತು, ಅಂದರೆ ತೊಗೊಳ್ಳೋಣ ಅಂತ. ಅಕ್ಕ ಕೂಡ ತೊಗೊಂಡಿದ್ಲು ಇಲ್ಲೇ, ಅವಳು ಹೇಳಿದ್ಲು. ಹಾಗಾಗಿ ಸ್ವಲ್ಪ ಮೊಡಕೆಗಳೆಲ್ಲ ತೊಗೊಂಡು ಎದುರುಗಡೆ ಹಾಗೆ ನೋಡಿದ್ರೆ ಒಂದು ಕಾಫಿ ಶಾಪ್ ಇತ್ತು. ನನಗೆಲ್ಲರೂ ಹೊರಗಡೆ ಹೋದರೆ ಟೀ ಕುಡಿಲೇಬೇಕು. ಹಾಗಾಗಿ ಹೋಗೋಣ ಅಂತ ಹೇಳಿ ಅಲ್ಲಿಗೆ ಬಂದೆ. ಅಲ್ಲಿ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಒಂದು ಟೀ ಕುಡಿದು ನಾನು ಇಲ್ಲಿಂದ ಹೊರಟೆ ಶಾಪ್ ಹತ್ರ. ಹಾಗೆ ಶಾಪಲ್ಲಿ ಕಸ್ಟಮರ್ ಎಲ್ಲ ಇದ್ದರು. ಹಾಗೆ ಜುಬೇರ್ ಅಟೆಂಡ್ ಮಾಡ್ತಾ ಇದ್ದ, ಅಭಿನೂ ಕೂಡ ಇದ್ದ. ಹಾಗೆ ನಾವು 28, 29ಗೆ ಒಂದು ಆಫರ್ ಬಿಡ್ತಾ ಇದ್ವಿ, ಫಾರ್ಮಲ್ ಶರ್ಟು ಪ್ಯಾಂಟ್. ಸೊ ಅದಕ್ಕೆ ಅಂದ್ಬಿಟ್ಟು ಫಾರ್ಮಲ್ ಶರ್ಟು ಫಾರ್ಮಲ್ ಪ್ಯಾಂಟು ಜಾಸ್ತಿ ತರಿಸಿದ್ವಿ. ಅದನ್ನು ಕೂಡ ನಾನು ವಿಡಿಯೋ ಮಾಡಿಕೊಂಡೆ. ನಾನು ಶಾಪಿಂದ ಮನೆಗೆ ಹೊರಟೆ. ನಾನು ಸಿಟಿಯಿಂದ ಏನೇನು ಐಟಮ್ ತಂದೆ ಅಂತ ಹೇಳಿ ನನ್ನ ಮಗಳು ಎಲ್ಲ ವಿಡಿಯೋ ಮಾಡ್ತೀನಿ ಮಮ್ಮಿ, ಅದನ್ನು ಕೂಡ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಮಾಡ್ಕೊತಾ ಇದ್ದೆ. ನನ್ನ ಮಗಳಿಗೆ ಡೆಕೋರೇಷನ್ ಐಟಮ್ ಅಂದರೆ ತುಂಬಾ ಇಷ್ಟ. ಮನೆಗೂ ಕೂಡ ಆಗಿರ್ಬೋದು, ಡೆಕೋರೇಷನ್ ಮಾಡಲಿಕ್ಕೆ ತುಂಬ ಇಷ್ಟ ಅವಳಿಗೆ. ಅದರಲ್ಲೂ ವರಮಹಾಲಕ್ಷ್ಮಿ ಅಂದರೆ ಏನೋ ಒಂಥರ ಸಖತ್ ಖುಷಿ ಅವಳಿಗೆ. ಹಾಗಾಗಿ ಇನ್ನೂ ಕ್ಲೀನೆಲ್ಲ ಮಾಡಿದ್ಮೇಲೆ ತೊಗೊಂಬರೋಣ ಮಗಳೇ ಅಂತ ಹೇಳಿದ್ರೆ ಹಠ ಮಾಡಿ ಇವತ್ತು ಕರ್ಕೊಂಡು ಹೋದ್ಲು. ಇದು ಯೆಲ್ಲೋ ಆ್ಯಂಡ್ ಆರೆಂಜ್ ಕಾಂಬಿನೇಷನಲ್ಲೇ ತೊಗೊಂಬರೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಯೆಲ್ಲೋ ಆ್ಯಂಡ್ ಆರೆಂಜ್ ಕಾಂಬಿನೇಷನಲ್ಲೇ ಸೈಡ್ಗೆ ಬಿಡುವಂಥ ಹಾರ ಆಗಿರ್ಬೋದು, ಹಾಗೂ ಇದು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಅಂತ ಹೇಳಿ ಯೆಲ್ಲೋ ಆ್ಯಂಡ್ ಆರೆಂಜ್ ಕಾಂಬಿನೇಷನಲ್ಲೇ ತೊಗೊಂಬಂದ್ವಿ. ಇದು ಕೂಡ ಒಂಥರ ತುಂಬ ಚೆನ್ನಾಗಿದೆ. ಇನ್ನೊಂದು ಲೆಂತಲ್ಲಿ ವೈಟ್, ಫುಲ್ಲು ವೈಟ್ ಹೂವಲ್ಲೇ ಬಂದಿದೆ, ಕೆಳಗಡೆ ಗಂಟೆ ಬಂದಿದೆ. ಆ ಥರದ್ದು ಸ್ವಲ್ಪ ತೊಗೊಂಬರೋಣ ಅಂತೇಳಿ ಎರಡು ಪೀಸ್ ತೊಗೊಂಬಂದಿದ್ದಾಳೆ. ಅದು ಯಾವ ರೀತಿ ಡೆಕೋರೇಷನ್ ಮಾಡೋದಂತ ಆಮೇಲೆ ಥಿಂಕ್ ಮಾಡಬೇಕು. ಡೆಕೋರೇಷನ್ ಎಲ್ಲ ಹೇಗೆ ಮಾಡೋದು ಅಂತ ಥಿಂಕ್ ಮಾಡಿ ಇನ್ನೂ ಸ್ವಲ್ಪ ಐಟಮ್ಸ್ಗಳನ್ನ ಹೋಗಿ ತೊಗೊಂಬರ್ಬೇಕು. ಲಕ್ಷ್ಮಿಗೆ ಸಂಬಂಧಪಟ್ಟಂಥ ಐಟಮ್ಸ್ಗಳನ್ನ ಕೂಡ ತರಬೇಕು. ಆದರೆ ಮನೆಯೆಲ್ಲ ಕ್ಲೀನ್ ಮಾಡಿ ತರೋದು ತುಂಬ ಒಳ್ಳೆಯದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ಹಾಗಾಗಿ ಮನೆ ಕ್ಲೀನ್ ಮಾಡಾದ್ಮೇಲೆ ತೊಗೊಂಬರ್ಬೇಕು. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ವಾಸ್ ಮತ್ತು ಪ್ಲ್ಯಾಂಟ್ ಇರುವಂಥದ್ದು ಕೂಡ ತಂದಿದ್ದಾಳೆ. ಇದು ಮನೇಲೂ ಕೂಡ ಇಟ್ಕೊಬೋದು ಡೈಲಿ, ತುಂಬ ಚೆನ್ನಾಗಿರುತ್ತೆ. ನಾವು TV stand ಬರುತ್ತಲ್ಲ, ಸೋಕೇಸ್, ಆ ಥರ ಯಾವುದ್ರಲ್ಲಾದರೂ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದೊಂದು ಲೋಟಸ್ನ ಅಂದರೆ ಕಮಲ ಹೂವನ್ನ ಒಂದು ಬೇಕು ಮಮ್ಮಿ, ನೀರಲ್ಲಿ ಹಾಕಿಡಬೇಕು ಇದು ಅಂತ ಹೇಳಿದ್ಲು. ಹಾಗಾಗಿ ಅದನ್ನು ಕೂಡ ಪರ್ಚೇಸ್ ಮಾಡಿದೆ. ಇದು ಒಂಥರ ಡಿಫ್ರೆಂಟಾಗಿ ಕಲರ್ ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಹೆಣ್ಮಕ್ಳಿಗೂ ವರಮಹಾಲಕ್ಷ್ಮಿ ಅಂದರೆ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಈ ಥರ ಐಟಮ್ ಬೇಕು ಅಂದರೆ ಮೈಸೂರಿನಲ್ಲಿರುವಂತಹ ಮನ್ನಾರ್ಸ್ ಮಾರ್ಕೆಟಲ್ಲಿ ತೊಗೊಬೋದು. ನನ್ನ ಇವತ್ತಿನ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ ಅಥವಾ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you.